ಇದನ್ನ ತೆಗಿಬೇಕಂದ್ರ ಮೀಟರ್ ಬೇಕ್ರಿ.
ಇಲ್ಲಿ ಹಿಡಿ ಅನ್ನತೀನಿ.
Let's come on. ಇದು ನಮ್ಮ ಅಡಿಗೆ ಮನೆ ಐತಿ. ಇದು ನಮ್ಮ ಮನೆ ಫ್ರೆಂಡ್ಸ್.
ಹೊಲ್ಸ್ಯಾ. Hi guys, welcome back to my YouTube channel. ನಮ್ಮ ವಾಡೆ ಬಗ್ಗೆ ಹೇಳ್ತಾ ಹೋದರೆ ಪಾರ್ಟ್ 1, ಪಾರ್ಟ್ 2 ಬೇಕಾಗುತ್ತೆ. ಅದಕ್ಕೋಸ್ಕರ ವಾಡೆ ಬಗ್ಗೆ ಡೀಟೇಲ್ ಆಗಿ ಏನೂ ಹೇಳಲ್ಲ. ಪಾರ್ಟ್ 2 ಅಲ್ಲಿ ನಮ್ಮ ಮಾಮನ ಜೊತೆ ನಿಮ್ಮ ಮುಂದೆ ನಾನು ಇರ್ತೀನಿ. ಈಗ ಸದ್ಯಕ್ಕೆ ನಮ್ಮ ವಾಡೆ ಹೇಗಿದೆ ಅಂತ ಸಿಂಪಲಾಗಿ ನೋಡ್ಕೊಂಬರೋಣ ಬನ್ನಿ.
Come to Jagirdar Wade.
Light ಹಾಕಬಿ.
This ಕನ್ನಡಿ ಸಂಜೆ ಸಂಜೆ.
ಅಲ್ಲೇನೈತೆ? ಅಲ್ಲೇನಿಲ್ಲ ಅಲ್ಲ.
ಕನ್ನಡಿ. ಹಾಯ್ ಫ್ರೆಂಡ್ಸ್, ಇದು ನಮ್ಮ ಕನ್ನಡಿ ಐತಿ.
<laughs> ಇದು ದೇವ್ರ ಮನೆ. ತೆಗಿಯೋದು.
Come on.
ಹಾಕ್, ಹಾಕ್, ಹಾಕ್.
To back.
ಹಾಕದನ್ನ.
ಅಡ್ಗೆ ಮನಿ ನೋಡ್ರಿ ನಮ್ದ, ಎಂತ ದೊಡ್ಡದೈತಿ.
ಇಲ್ಲಿ ನೋಡ್ರಿ ಇದು.
ಇದನ್ನ ತೆಗಿಬೇಕಂದ್ರ ಮೀಟರ್ ಬೇಕ್ರಿ.
ಎತ್ತೆ ಅವಾಗಿನ ಕಾಲದಿದ್ದು.
Let's come on. ಇದು ನಮ್ಮ ಅಡಿಗೆ ಮನೆ ಐತಿ. ಆರಾಮ್ 100 ಮಂದಿ ಮಕ್ಕಳ್ರಿ. Welcome to ಹಿತ್ಲ. Here ಬಾವಿ ಕಟ್ಟಿ ಮ್ಯಾಗತ್ತಿ ದುಡ್ಡು ಐತಿ ನಿನ್ ಕಡೆ. ಅದ. ಹಾ, ಹಂಗ ಹಾಕ್ಬಿಡ, ಅಲ್ಲಿ ನಡಬರ್ಕ ಹಾಕ್ಬಿಡ. ಬಾತ್ರೂಮ್ ತೋರ್ಸು. Let's come on. ಇಲ್ಲಿ ತೋರ್ಸು. ಇಲ್ಲಿ ನೋಡು. ಇಲ್ಲಿ ಹುಂಡಿಗೆ ತೋರ್ಸು. ಇಲ್ಲಿ ತೋರ್ಸು. ಇಲ್ಲಿ ಬಾರ. ಇಲ್ಲಿ ಡ್ರೆಸ್ ಚೇಂಜಿಂಗ್ ರೂಮ್.
ಇದು ಯಾರು?
ಮತ್ತೆ ಹೋಗಿ ಬ್ಯಾಕ್ ಆಫ್ the nature. ಇದು ನಮ್ಮ ಮನೆ. ಏ, ಇದನ್ನ ತೋರ್ಸ, ಸುಟ್ಕೇಸ್ ಸಂಜೆ ಇದನ್ನ ತೋರ್ಸ.
ಅಭಿ ಸೈಡ್ ಬಾಲೆ.
ಫಾಡಿ ಓಡೆ ಹೇ, ಫಾಡಿ ಓಡೆ. ಹಾಯ್ ಫ್ರೆಂಡ್ಸ್, ಇದು ನಮ್ಮ ಮನೆ ಐತಿ. ಹಾಯ್ ಫ್ರೆಂಡ್ಸ್, ಇಷ್ಟು ದೊಡ್ಡ ನಮ್ಮ ಮನೆ ಐತಿ.
ಹಾಂ, ಹೊಲ್ಸ್ಯಾ.
ಇದು ನಮ್ಮ ಮನೆ ನೋಡಿ ಫ್ರೆಂಡ್ಸ್. ಇಲ್ಲೇ ತಡಿ ತಡಿ, ಗುಡಿ ಐತ್ರಿ. ಗುಡಿ ಹಿಂಗ ಮುಂದೆ ಹೋದ್ರ ಅಲ್ಲೇ ಹೊಳಿ ಐತಿ ನೋಡ್ರಿ ಫ್ರೆಂಡ್ಸ್. ಅಲ್ಲೇ ಸ್ಟೇಟ್ ನೋಡಿ. G G, hi hi hi. ಇಲ್ಲಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಜಿ ಜಿ, ಅಲ್ಲಿ ತಳಲಿಂತ್ರ ಒದರ್ತಾ ಇದ್ದಾರೆ. ನಾನು ಅಲ್ಲಿ ಹೋಗಿ ವಿಡಿಯೋ ಮಾಡುವೆ ಈಗ.
ನಮ್ಮ ಮಾಮ. ಅಭಿ ಸೌಕಾಶ್. ಬೈಲ ಅಡಿಗೆ ಮನೆ ತೋರ್ಸು. ಇದ್ಯಾರಂತ ಗೊತ್ತಲ್ಲ? ಇದು ನಮ್ಮ ಅಲ್ಲಿ ನೋಡೋಣ. ಇಲ್ಲಿ ಹಿಡಿ ಅನ್ನತ್ತೀನಿ. ಇದ್ಯಾರ? ನಮ್ಮ ಅಕ್ಕ. ಆ?
ಅವತಾರ ಕಿತ್ತ ಹಚ್ಚ.
ಏ, ಎಷ್ಟ್ ಚಂದ ಐತ್ ನೋಡ್ರಿ ಇಲ್ಲಿ ಅವತಾರ. ಇಲ್ಲಿ ನೋಡ್ರಿ, ಇದಕ್ಕಿಂತ ಅವತಾರ ಬೇಕಾ?
ಇವ್ರ್ಯಾರು ಇವ್ರ್ಯಾರು ಗೊತ್ತಾಯ್ತಾ?
ಯಾರಂತ ಗೊತ್ತಿಲ್ಲ ನಂಗೆ, ಅಪರಿಚಿತರು.
ಇಲ್ಲಿ ನೋಡಿ, ಚೂರ.
ಇಲ್ಲ, ಅವ್ರ್ ಗೊತ್ತಿಲ್ಲ ಅವ್ರ್ ಯಾರು.
ಜಗಳ ಗಂಟಿ ಅನ್ನುತ್ತಾರೆ.
ವಯಸ್ಸು ಇಸಿ.
ಇಶಿ.
ಇಲ್ಲ, ಮುಂಜಾನೆ ಮಾಡ್ತೀವಿ. ಈಗ ಸುಮ್ಮ ಹಂಗ ಡೆಮೋ.